ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ದ, ಎಲ್ಲವನ್ನೂ ಶುದ್ಧಿಗೊಳಿಸ್ತಕ್ಕಂಥ ವಾಯು ನಾನೇ ಮತ್ತು ಶಸ್ತ್ರಧಾರಿಗಳಲ್ಲಿ ಶ್ರೀರಾಮ ನಾನೇ, ಎಲ್ಲ ಜಲಚರಗಳಲ್ಲಿರ್ತಕ್ಕಂಥ ಶಕ್ತಿಶಾಲಿಯಾದ ಮೊಸಳೆ ನಾನು, ನದಿಗಳಲ್ಲಿ ಗಂಗಾ ನದಿ ನಾನು, ಮತ್ತು ಸೃಷ್ಟಿಯಲ್ಲಿ ಆದಿ ಮಧ್ಯ ಅಂತ್ಯ ಎಲ್ಲವೂ ನಾನೇ, ಎಲ್ಲ ವಿದ್ಯೆಗಳಲ್ಲಿ ಶ್ರೇಷ್ಠವಾದ ಆಧ್ಯಾತ್ಮ ವಿದ್ಯೆ ನಾನು, ಮತ್ತು ಚರ್ಚೆ ಮಾಡುವಂಥದ್ರಲ್ಲಿ ವಾದ ನಾನೇ ಅಂತ ಇವೆಲ್ಲವನ್ನು ವರ್ಣಿಸಿ ಮತ್ತೆ ಮುಂದುವರೆದು ಮೂವತ್ತ್ಮೂರು ಮೂವತ್ತ್ನಾಲ್ಕನೇ ಶ್ಲೋಕಗಳಲ್ಲಿ ಏನನ್ನು ಹೇಳ್ತಾನೆ ಅಂತ ನೋಡೋಣ. ಅಕ್ಷರಾಣಾಮಕಾರೋಸ್ಮಿ ದ್ವಂದ್ವಸಮಾಸಿಕಸ್ಯ ಚ ಅಹಮೇವಾಕ್ಷಯಃ ಕಾಲೋ ಧಾತಾಹಂ ವಿಶ್ವತೋ ಮುಖಃ ಅಂತ ಹೇಳ್ತಾ ಇದ್ದಾನೆ. ಅಕ್ಷರಗಳಲ್ಲಿ ಅಕಾರ ನಾನು. ಸಾಮಾನ್ಯವಾಗಿ ನಮ್ಮ ಎಲ್ಲ ಭಾಷೆಗಳಲ್ಲೂ, ಸಂಸ್ಕೃತದಲ್ಲಿ ಆಗಬಹುದು ಅಥವಾ ಯಾವುದೇ ಭಾರತೀಯ ಭಾಷೆಗಳಲ್ಲಿ ಅಕಾರಕ್ಕೆ ಪ್ರಾಧಾನ್ಯತೆ ಹೆಚ್ಚು. ಅಕಾರದಿಂದ ಬರ್ತಕ್ಕಂಥ ಪದಗಳ ಸಂಖ್ಯೆಯೂ ಜಾಸ್ತಿ. ಅದು ಬಹಳ ಶ್ರೇಷ್ಠ ಅಕಾರ. ಆ ಅಕಾರ ನಾನೇ ಅಂತ ಹೇಳ್ತೇನೆ. ವರ್ಣಮಾಲೆಯ ಮೊದಲನೇ ಅಕ್ಷರ ನಾನೇ. ಮತ್ತು ಸಮಾಸಗಳಲ್ಲಿ ದ್ವಂದ್ವ ಸಮಾಸ ನಾನು, ಅಕ್ಷಯವಾಗುವಂಥ ಕಾಲ ನಾನು, ಸರ್ವ ವ್ಯಾಪಕನೂ ನಾನೇ ಅಂತ ಹೇಳ್ದ. ಈ ವರ್ಣಮಾಲೆಯ ಅಕ್ಷರಗಳ ಪೈಕಿ ಅಕಾರಕ್ಕೆ ತುಂಬ ಪ್ರಾಮುಖ್ಯತೆ ಇದೆ. ಆ ಅಕಾರ ನಾನೇ ಮತ್ತು ಅನೇಕ ಸಮಾಸಗಳು, ನಾಲ್ಕು ಸಮಾಸಗಳಿದೆ ಸಂಸ್ಕೃತದಲ್ಲಿ. ಅದರಲ್ಲಿ ದ್ವಂದ್ವ ಸಮಾಸ ಅನ್ನುವಂಥದ್ದು ಒಂದು. ಆ ದ್ವಂದ್ವ ಸಮಾಸ ನಾನೇ ಅಂತ ಹೇಳಿದ. ಯಾಕೆ ದ್ವಂದ್ವ ಸಮಾಸನೇ ಯಾತಕ್ಕೆ ಆಯ್ಕೆ ಮಾಡಿಕೊಂಡಿರೋದು ಅಂತಂದರೆ, ದ್ವಂದ್ವ ಸಮಾಸದಲ್ಲಿ ಎರಡು ಪದಗಳು ಒಂದೇ ಪ್ರಾಮುಖ್ಯತೆಯನ್ನು ಪಡೆದಿರುವಂಥವು. ಎರಡು ಪದಕ್ಕೂ ಸಮಾನವಾದಂಥ ಪ್ರಾಮುಖ್ಯತೆ ಇರುತ್ತೆ. ಸುಖ ದುಃಖ, ತಂದೆ ತಾಯಿ, ಕಷ್ಟ ನಷ್ಟ, ಇವೆಲ್ಲವೂ ಕೂಡ ದ್ವಂದ್ವ ಸಮಾಸದಲ್ಲಿ ಬಳಕೆಯಾಗುವಂಥ ಪದಗಳು. ಆ ಎರಡೂ ಪದಗಳು, ಪೂರ್ವ ಪದ ಮತ್ತು ಉತ್ತರ ಪದ, ಎರಡೂ ಪದಗಳಿಗೆ ಪ್ರಾಮುಖ್ಯತೆ ಒಂದೇ ಇರುತ್ತೆ. ಅಂಥ ದ್ವಂದ್ವ ಸಮಾಸ ನಾನು ಅಂತ ಹೇಳ್ದ. ಆಮೇಲೆ ಕಾಲ ಅಕ್ಷಯವಾಗ್ತಾ ಇದೆ.
ಎಲ್ಲ ಯುಗಾಂತರಗಳು ನಡೆದು ಹೋಗ್ತಾ ಇವೆ, ಯುಗಗಳೆಲ್ಲ ಕಳೆದು ಹೋಗ್ತಾ ಇವೆ. ಅದರಲ್ಲಿ ಅನೇಕ ಸಂವತ್ಸರಗಳು, ಋತುಗಳು, ಮಾಸಗಳು ಎಲ್ಲ ಹೋಗ್ತಾ ಇವೆ. ಇದೆಲ್ಲ ಅಕ್ಷಯವಾಗ್ತಾ ಇರ್ತಕ್ಕಂಥ ಕಾಲ. ಆ ಅಕ್ಷಯವಾಗುವ ಕಾಲ ನಾನೇ ಮತ್ತು ಎಲ್ಲ ಕಡೆಯಲ್ಲಿಯೂ ವ್ಯಾಪಿಸ್ತಕ್ಕಂಥವನು ನಾನೇ, ಸರ್ವವ್ಯಾಪಿ, ಜಗದ್ವ್ಯಾಪಿ ನಾನು ಅಂತ ಹೇಳ್ತಾ ಇದ್ದಾನೆ. ಮತ್ತೆ ಮುಂದುವರೆದು ಮೃತ್ಯು ಸರ್ವಹರಶ್ಚಾಹಂ ಉದ್ಭವಶ್ಚ ಭವಿಷ್ಯತಾಂ ಕೀರ್ತಿಶ್ರೀರ್ವಾಕ್ಚ ನಾರೀಣಾಂ ಸ್ಮೃತಿರ್ಮೇಧಾ ಧೃತಿ ಕ್ಷಮಾ ಅಂತ ಹೇಳ್ದ. ಇಲ್ಲಿ ಏನು, ಎಲ್ಲವನ್ನು ಸಂಹರಿಸುವಂತವನು ನಾನೇ ಅಂತ ಹೇಳ್ತಾ ಇದ್ದಾನೆ. ಅಂದರೆ ಸೃಷ್ಟಿ, ಸ್ಥಿತಿ, ಲಯ ಎಲ್ಲವೂ ಪರಮಾತ್ಮನೇ ಮಾಡುವಂಥದ್ದು, ಅದನ್ನು ಹೇಳ್ತಾ ಇದ್ದಾನೆ. ಎಲ್ಲವನ್ನೂ ಸಂಹರಿಸುವವನು ನಾನು, ಮೃತ್ಯು ನಾನು, ಮತ್ತು ಭವಿಷ್ಯವನ್ನು ಉತ್ಪತ್ತಿ ಮಾಡ್ತಕ್ಕಂಥವನು ನಾನು. ಸ್ತ್ರೀಯರಲ್ಲಿರ್ತಕ್ಕಂಥ ಕೀರ್ತಿ, ಸಂಪತ್ತು, ವಾಕು, ಸ್ಮೃತಿ, ಮೇಧಾಶಕ್ತಿ, ಕ್ಷಮಾಗುಣ ಇವೆಲ್ಲವೂ ನಾನೇ ಅಂತ ಹೇಳ್ತಾ ಇದ್ದಾನೆ. ಅಂದರೆ ಸೃಷ್ಟಿ, ಸ್ಥಿತಿ, ಲಯಗಳಿಗೆ ಎಲ್ಲವುದಕ್ಕೂ ಭಗವಂತನೇ ಕಾರಣ. ಆ ಎಲ್ಲವನ್ನೂ ನಾನೇ ಮಾಡ್ತಾ ಇದ್ದೀನಿ, ಲಯವನ್ನೂ ಮಾಡ್ತೀನಿ, ಮತ್ತೆ ಉತ್ಪತ್ತಿನೂ ನಾನೇ ಮಾಡ್ತೀನಿ. ಸ್ತ್ರೀಯರಲ್ಲಿರ್ತಕ್ಕಂಥ ಉದಾರವಾದ ಉದಾತ್ತವಾದಂಥ ಗುಣಗಳು ಕೆಲವು ಇವೆ, ಎಲ್ಲ ಕಾಲದಲ್ಲೂ ಇವೆ. ಈ ಕಾಲದಲ್ಲಿ ಸ್ವಲ್ಪ ಅದು ಇದ್ದರೂ ಕೂಡ ಅದು ಇಲ್ಲದಂತೆ ವರ್ತನೆ ಮಾಡ್ತಾ ಇರೋದು ಕಂಡು ಬರಬಹುದು ಕೆಲವರಲ್ಲಿ. ಆದರೆ ಸರ್ವೇ ಸಾಮಾನ್ಯವಾಗಿ ಸ್ತ್ರೀಯರಲ್ಲಿರ್ತಕ್ಕಂಥ ಗುಣಗಳು ಅವು ಯಾವಾಗಲೂ ಬಹಳ ಶ್ರೇಷ್ಠವಾದಂಥ ಗುಣಗಳು. ಅವು ಯಾವ್ಯಾವು ಅಂದರೆ ಕೀರ್ತಿ. ಹೆಣ್ಣು ಮಕ್ಕಳಿಗೆ ಕೀರ್ತಿ ಪ್ರತಿಷ್ಠೆ ಅಂತಕ್ಕಂಥದ್ದು ತುಂಬ ಮುಖ್ಯ. ಕೀರ್ತಿ ಅವರಲ್ಲಿ ಕಂಡು ಬರದೆ ಅವರಿಂದನೇ ಕೀರ್ತಿ ಬರುವಂತಕ್ಕಂಥದ್ದು. ಯಾವುದಾದ್ರೂ ಒಂದು ಮನೆ ಮನೆತನ ಅದು ಕೀರ್ತಿದಾಯಕವಾಯಿತು ಅಂದರೆ ಅದು ಹೆಣ್ಣುಮಕ್ಕಳಿಂದ ಆಗಿರುತ್ತೆ. ಹಾಗೇನೆ ಮಂಗಳಕರವಾದಂಥ ಸಂಪತ್ತು ಸ್ತ್ರೀಯರಿಗೆ ಒದಗಿ ಬರ್ತಕ್ಕಂಥ ಮಾಂಗಲ್ಯ ಭಾಗ್ಯ ಇರಬಹುದು, ಮತ್ತು ಗಂಡನಿಗೆ ಅವರು ಕೊಡ್ತಕ್ಕಂಥ, ಗಂಡನಿಗೆ ಆಗ್ಬೋದು ಮಕ್ಕಳಿಗೆ ಆಗ್ಬೋದು, ಅವರು ಕೊಡ್ತಕ್ಕಂಥ ಸದ್ವಿದ್ಯೆ, ಇವೆಲ್ಲವೂ ಕೂಡ ಸಂಪತ್ತು. ಮತ್ತು ಅವರಾಡುವಂಥ ಮೃದು ನುಡಿಗಳು, ಈಗೀಗ ಎಲ್ಲ ಸೀರಿಯಲ್ಗಳಲ್ಲಿ ವಿಲನ್ಗಳಾಗಿ ತೋರಿಸ್ತಾ ಇದ್ದಾರೆ ಹೆಣ್ಮಕ್ಳನ್ನು. ಮೂಲತಃ ಅಂಥ ಗುಣ ಹೆಣ್ಮಕ್ಳಲ್ಲಿ ಇರಲ್ಲ, ಅವರೇನೋ ತೋರಿಸ್ತಾರಷ್ಟೇ ಆ ರೀತಿ. ಅಂಥ ಮೃದು ನುಡಿಗಳು, ಒಳ್ಳೆಯದನ್ನು ಸ್ಮರಣೆಯಲ್ಲಿ ಇಟ್ಟುಕೊಳ್ತಕ್ಕಂಥದ್ದು, ಆ ಸ್ಮರಿಸಿಕೊಳ್ಳುವಂಥ ಗುಣ, ಪುರುಷರು ಬೇಕಾದ್ರೆ ಮರ್ತು ಬಿಡ್ಬೋದು, ಸ್ತ್ರೀಯರು ಮರೆಯೋದಿಲ್ಲ. ಆಮೇಲೆ ಬುದ್ಧಿಶಕ್ತಿ, ಅವರಲ್ಲಿ ಸದಾಕಾಲ ಬುದ್ಧಿಶಕ್ತಿ ಹೆಚ್ಚಿಗೆ ಇರುತ್ತೆ. ಮನೆಯನ್ನು ತೂಗಿಸುವಂಥದ್ದು, ಮನೆತನವನ್ನು ಕಾಪಾಡ್ತಕ್ಕಂಥದ್ದೆಲ್ಲ ಬುದ್ಧಿಶಕ್ತಿ ಹೆಣ್ಮಕ್ಳದೇ. ಗಂಡಸು ಹೊರಗಡೆ ದುಡಿದು ಮನೆಗೆ ಬರ್ತಾನೆ, ಆದರೆ ಮನೆತನದ ಗೌರವವನ್ನು ಕಾಪಾಡ್ತಕ್ಕಂಥದ್ದು ಎಲ್ಲ ಬುದ್ಧಿಶಕ್ತಿ ಹೆಣ್ಮಕ್ಳಲ್ಲಿ. ಧೈರ್ಯ, ಧೈರ್ಯವಾಗಿ ಮನೆಯನ್ನು ನಡೆಸ್ಕೊಂಡು ಹೋಗುವಂಥದ್ದು ಮತ್ತು ಕ್ಷಮಾಗುಣ, ಇದು ಕೂಡ ಬಹಳ ಮುಖ್ಯ. ಪುರುಷರಲ್ಲಿ ಅದು ತುಂಬ ಕಡಿಮೆ, ಹೆಣ್ಮಕ್ಳಲ್ಲಿ ಸ್ವಾಭಾವಿಕವಾಗಿಯೇ ಈ ಗುಣಗಳೆಲ್ಲ ಬಂದಿರುತ್ತೆ. ಅದರಲ್ಲಿ ಕ್ಷಮಾಗುಣ ಅತ್ಯಂತ ಮುಖ್ಯವಾದ್ದು. ಈ ಎಲ್ಲ ಗುಣಗಳು ನಾನೇ ಅಂತ ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ. ಸ್ತ್ರೀಯರಲ್ಲಿರ್ತಕ್ಕಂಥ ಎಲ್ಲ ಗುಣಗಳು ಕೂಡ ನಾನೇ ಅಂತ ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸ್ತಾ ಅಂತ ತಿಳಿಸ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.